ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಅಡಿಕೆ ಗಿಡ ನೆಟ್ಟು ಒಂದು ತಿಂಗಳಾದವರಿಗೆ ಒಂದು ತಲೆಬಿಸಿ, ಒಂದು ವರ್ಷ ಆದವರಿಗೆ ಇನ್ನೊಂದು ತಲೆಬಿಸಿ, ಹತ್ತು ವರ್ಷ ಆದವರಿಗೆ ಇನ್ನೊಂದು ತಲೆಬಿಸಿ, ಎಲ್ಲ ತಲೆಬಿಸಿಯಲ್ಲೇ ಇದ್ದಾರೆ. ಕಾರಣ ಏನಂತ ಹೇಳಿದರೆ, ನಾನು ನೋಡಿದ ಮಟ್ಟಿಗೆ ಕೃಷಿಕರಲ್ಲಿ ಯಾವುದೇ ಮಾಹಿತಿ ಇಲ್ಲದೆ ಕೃಷಿಯನ್ನು ಕಲಿಯದೆ ಕೃಷಿ ಮಾಡಿದ್ದ ಕಾರಣ ಅವರಿಗೆ ತಲೆಬಿಸಿ. ಹೌದು ಸ್ನೇಹಿತರೆ, ಒಂದು ತಿಂಗಳಾದ ಕೂಡಲೇ ಕೆಲವು ಗಿಡಗಳು ಸಾಯಲಿಕ್ಕೆ ಪ್ರಾರಂಭ ಆಗ್ತದೆ. ಅದು ಯಾಕೆ ಸಾಯ್ತದೆ ಅಂತ ಅವರಿಗೆ ತಲೆಬಿಸಿ. ಒಂದು ವರ್ಷವಾದಾಗ ಕೆಲವು ಗಿಡಗಳು ಸಾಯಲಿಕ್ಕೆ ಪ್ರಾರಂಭ ಆಗ್ತದೆ, ಆಗ ಪುನಃ ತಲೆಬಿಸಿ, ಇದು ಯಾಕೆ ಸಾಯ್ತದೆ ಅಂತ. ಎರಡು ವರ್ಷ ಮೂರು ವರ್ಷ ಆದಾಗ ಹಿಂಗಾರ ಬರದಿದ್ದರೆ ಆಗ ಕೂಡ ಪುನಃ ತಲೆಬಿಸಿ, ಯಾಕೆ ಹಿಂಗಾರ ಬರ್ತಾ ಇಲ್ಲ ಅಂತ. ನಾಲ್ಕೈದು ವರ್ಷ ಆದಾಗ ಕೆಲವರ ಅಡಿಕೆ ಗಿಡಗಳು ಜಾಸ್ತಿ ಎತ್ತರ ಬೆಳೀತದೆ, ಆಗ ಅವರಿಗೆ ತಲೆಬಿಸಿ, ಓ ಅಯ್ಯೋ ಇದು ಯಾಕೆ ಇಷ್ಟು ಎತ್ತರ ಬೆಳೀತಾ ಇದೆ ಅಂತ. ಹತ್ತು ವರ್ಷ ಆದಾಗ ಅಡಿಕೆಯಲ್ಲಿ ಅಡಿಕೆನೇ ಆಗ್ತಾ ಇರುವುದಿಲ್ಲ, ಅಡಿಕೆ ಮರ ಇರ್ತದೆ ಅಷ್ಟೇ, ಇಳುವರಿ ತುಂಬ ಕಮ್ಮಿ ಆಗಿರ್ತದೆ. ಆಗ ಪುನಃ ತಲೆಬಿಸಿ, ಯಾಕೆ ಹೀಗೆ ಆಯಿತು ಅಂತ. ಅಂದರೆ ಕಾರಣ ಏನಂತ ಹೇಳಿದರೆ, ನಾನು ನೋಡಿದ ಮಟ್ಟಿಗೆ ಅಡಿಕೆ ಕೃಷಿಯನ್ನು ಅಥವಾ ಕೃಷಿಯನ್ನು ಒಟ್ಟಾರೆಯಾಗಿ ಹೇಳುವುದಾದರೆ ಕೃಷಿಯನ್ನು, ಯಾವುದೇ ಕೃಷಿ ಇರ್ಬೋದು, ನಾವು ಕಲಿಯುವುದಿಲ್ಲ ಸ್ನೇಹಿತರೆ. ಹೆಚ್ಚಿನವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಜಾಗ ಇದೆ, ಹಣ ಇದೆ, ಗಿಡಗಳು ಸಿಗ್ತದೆ, ನಮಗೆ ಮಾಹಿತಿಗಾಗಿ ನೆರೆಕೆರೆಯವರು ಇರ್ತಾರೆ, ನಾವು ಕಲೀಲಿಕ್ಕೆ ಹೋಗುವುದಿಲ್ಲ, ಯಾವುದೇ ಒಂದು ವಿಷಯವನ್ನು ನಾವು ಕಲೀಲಿಕ್ಕೆ ಹೋಗುವುದೇ ಇಲ್ಲ. ಹೀಗಾಗಿ ಏನಾಗ್ತದೆ ಅಂತ ಹೇಳಿದರೆ, ಕೃಷಿಯಲ್ಲಿ ಸ್ವಲ್ಪ ನಾವು ತಲೆ ಬಿಸಿಯನ್ನು ಮಾಡಲೇಬೇಕಾಗ್ತದೆ. ಅಂದರೆ ಜಾಸ್ತಿ ನಮಗೆ ಮಾಹಿತಿ ಇರುವುದಿಲ್ಲ. ಆದರೆ ಸ್ನೇಹಿತರೆ, ನಾವು ಮೊದಲನೇದಾಗಿ ಮಾಡಬೇಕಾದಂತ ಹೇಳಿದರೆ ಕೃಷಿಯ ಬಗ್ಗೆ ಸ್ವಲ್ಪ ನಾವು ಮಾಹಿತಿಯನ್ನು ತಿಳ್ಕೊಳ್ಬೇಕು. ಈಗ ಅಡಿಕೆ ವಿಷಯಕ್ಕೆ ಬರುವುದಾದರೆ, ಅಡಿಕೆ ಗಿಡದ ಬೇರುಗಳ ರಚನೆ ಇರ್ಬೋದು, ಅಡಿಕೆ ಗಿಡದ ಗೊಬ್ಬರಗಳ, ಅದಕ್ಕೆ ಯಾವುದೆಲ್ಲ ಗೊಬ್ಬರಗಳು ಬೇಕಾಗ್ತದೆ ಬೆಳೀಲಿಕ್ಕೆ, ಅದೆಲ್ಲ ಮಾಹಿತಿಯನ್ನು ತಿಳ್ಕೊಳ್ಬೇಕು. ಬಿತ್ತನೆ ಬೀಜವನ್ನು ಹೇಗೆ ಆಯ್ಕೆ ಮಾಡಿಕೊಳ್ಬೇಕು, ಬಿತ್ತನೆ ಬೀಜದಿಂದ ಏನು ಲಾಭ ಆಗ್ತದೆ, ಬಿತ್ತನೆ ಬೀಜವನ್ನು ನಾವು ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡದಿದ್ದರೆ ಏನೆಲ್ಲ ನಷ್ಟ ಆಗ್ತದೆ ಮುಂತಾದ ವಿಷಯಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕಾಗ್ತದೆ. ಅದು ಬಿಟ್ಟು ನಾವು ಕೇವಲ ಅಡಿಕೆ ಗಿಡವನ್ನು ನೆಡುವುದರ ಬಗ್ಗೆಯೇ ಗಮನ ಕೊಡುವುದು ಹೆಚ್ಚಿನವರು, ಬಿತ್ತನೆ ಬೀಜಕ್ಕೆ ಗಮನ ಕೊಡುವುದೇ ಇಲ್ಲ. ಇಳುವರಿ ಬರುವಾಗ ದೊಡ್ಡ ಮಟ್ಟದ ನಿರಾಸೆ ಅನುಭವಿಸಿಯೇ ಅನುಭವಿಸ್ತಾರೆ, ಬೇಕಾದಷ್ಟು ಹಣ ಖರ್ಚು ಮಾಡಿರ್ತಾರೆ, ಸಾಲ ಮಾಡಿರ್ತಾರೆ. ಮುಖ್ಯವಾಗಿ ಎಲ್ಲರೂ ಕೃಷಿಕರು ಸೋಲುವುದು ಎಲ್ಲಿ ಅಂತ ಹೇಳಿದರೆ ಸಾಲ ಮಾಡಿರ್ತಾರೆ ಸ್ನೇಹಿತರೆ. ಹಾಗಾಗಿ ಅವರಿಗೆ ಕೃಷಿಯ ಮೇಲೆ ನಿರೀಕ್ಷೆ ಜಾಸ್ತಿ ಇರ್ತದೆ, ಒತ್ತಡ ಇರ್ತದೆ, ಅವರಿಗೆ ಇಳುವರಿ ಬಂದೇ ಬರಬೇಕು, ಇಲ್ಲದಿದ್ದರೆ ಕಂತು ಕಟ್ಟಬೇಕಲ್ಲ ಸಾಲದ್ದು. ಹಾಗಾಗಿ ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ಕಡಿಮೆ ಖರ್ಚಲ್ಲಿ ಹೇಗೆ ಅಡಿಕೆ ಕೃಷಿ ಮಾಡ್ಬೋದಂತ ಆಲೋಚನೆಯೇ ಮಾಡುವುದಿಲ್ಲ ಸ್ನೇಹಿತರೆ. ನಾವು ಯಾವುದೇ ವಿಷಯವನ್ನು, ಅಡಿಕೆಯನ್ನು ಎಷ್ಟು ಕಡಿಮೆ ಖರ್ಚಲ್ಲಿ ಮಾಡಲಿಕ್ಕೆ ಆಗ್ತದೆ ಅಡಿಕೆ ಕೃಷಿಯನ್ನು ನಾವು ತಿಳ್ಕೊಳ್ಳಿಕ್ಕೆ ಹೋಗುವುದೇ ಇಲ್ಲ. ನಮಗೆ ಗೊತ್ತಿರುವುದೇನು, ಅಡಿಕೆ ಕೃಷಿ ಅಂತ ಹೇಳಿದರೆ ತುಂಬ ಖರ್ಚಿದೆ, ಖರ್ಚು ಮಾಡಬೇಕು ಅಂತ. ಖರ್ಚು ಇರುವುದಕ್ಕಿಂತಲೂ ಖರ್ಚು ಮಾಡಬೇಕು, ವಿಪರೀತ ಗೊಬ್ಬರ ಕೊಡಬೇಕು, ವಿಪರೀತ ನೀರು ಕೊಡಬೇಕು, ಎಲ್ಲ ಅದನ್ನು ಸಾಕಬೇಕು.
ಅದನ್ನು ಸಾಕಣೆ ಮಾಡಿ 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 ಅದರಿಂದ ಇಳುವರಿಯನ್ನು ತೆಕ್ಕೊಳ್ಬೇಕಂತ ತಿಳ್ಕೊಂಡಿದ್ದಾರೆ. ಆದರೆ ನಿಜ ವಿಷಯ ಹಾಗಿಲ್ಲ. ಅಡಿಕೆ ಕೃಷಿಗೆ ಯಾವುದೇ ಖರ್ಚು ಮಾಡಬೇಕಾಗಿಲ್ಲ. ಇಲ್ಲಿ ಮುಖ್ಯ ಇನ್ನೊಂದು ವಿಷಯ ಏನಂತ ಹೇಳಿದರೆ ರೋಗ ಬಾಧೆಗಳ ವಿಷಯವಾಗಿ. ಎಲ್ಲ ಕೃಷಿಗಳಿಗೂ ರೋಗ ಇದೆ, ಮನುಷ್ಯರಿಗೂ ನಮಗೂ ಜೀವಿ ಅಂತ ಹೇಳಿದರೆ ಕೂಡಲೇ ರೋಗ ಅದು ಮಾಮೂಲು. ಆದರೆ ಅಡಿಕೆ ಗಿಡ ನೆಟ್ಟಾಗಿನಿಂದ ಅವರಿಗೆ ತಲೆಬಿಸಿ ಪ್ರಾರಂಭ ಆಗೋದು ರೋಗದಿಂದ ಸಾಯುವಾಗ ಅಥವಾ ಬೇರೆ ಬೇರೆ ನಾವು ಮಾಡುವ ಎಡವಟ್ಟಿನಿಂದಲೇ ಸಾಯ್ತದೆ ಹೆಚ್ಚಿನ ಕೃಷಿಗಳು. ನಾವು ಗುಂಡಿ ತೆಗೆದು ಅಡಿಕೆ ಗಿಡ ನೆಟ್ಟಾಗ ಗುಂಡಿಯಲ್ಲಿ ನೀರು ನಿಂತು ಗಿಡಗಳು ಸಾಯ್ತದೆ. ಅಷ್ಟೇ ಅಲ್ಲದೆ ಅದರಿಂದಾಗಿ ಬೇರೆ ಬೇರೆ ರೀತಿಯ ರೋಗಗಳ ಆಕ್ರಮಣ ಆಗ್ತದೆ. ನಾವು ಗುಂಡಿಗೆ ತೆಗೆದು ನೆಟ್ಟಾಗ ಪುನಃ ಬುಡಕ್ಕೆ ನಾವು ಗೊಬ್ಬರ ಕೊಟ್ಟಾಗ ಅಲ್ಲಿ ಫಂಗಸ್ಗಳು ಕೊಳೆಯುವಿಕೆ ಪ್ರಾರಂಭ ಆಗಿ ಬೇರುಗಳು ಸತ್ತು ಬೇರೆ ಬೇರೆ ರೀತಿಯ ರೋಗಗಳು ಅಲ್ಲಿ ದಾಳಿ ಇಡ್ತದೆ. ಇದೆಲ್ಲ ನಾವು ತಪ್ಪು ಕೃಷಿ ಮಾಹಿತಿಯಿಂದಾಗಿ ಮಾಡುವಂಥ ಎಡವಟ್ಟುಗಳು. ಒಳ್ಳೆಯ ಇಳುವರಿ ಬಂದ್ರೇ ಅಲ್ವ ಅಲ್ಲಿ ನಾವು ಸಾಲವನ್ನು ಕಂತನ್ನು ಸರಿಯಾದ ಸಮಯಕ್ಕೆ ಕಟ್ಟುವುದು. ಇದರಲ್ಲಿ ಬೇಕಾದ ಹಾಗೆ ನಿರೀಕ್ಷಿತ ಪ್ರಮಾಣದಲ್ಲಿ ನಮಗೆ ಇಳುವರಿ ಬರದಿದ್ದರೆ ನಾವು ಕಂತು ಕಟ್ಟುವುದು ಹೇಗೆ? ಅವರಿಗೆ ಒತ್ತಡ ಖಂಡಿತ ಇದ್ದೇ ಇರ್ತದೆ. ಇಲ್ಲಿ ನಾವು ಮಾಡಬೇಕಾದ್ದು ಏನಂತ ಹೇಳಿದರೆ ಒಳ್ಳೆಯ ಆರೋಗ್ಯಕರವಾದ ಗಿಡಗಳನ್ನು ಮಾಡಿ ಒಳ್ಳೆಯ ರೀತಿಯಲ್ಲಿ ಒಂದು ಯಾವುದೇ ರೀತಿಯ ಮಣ್ಣಿನಲ್ಲಿ ಪೋಷಕಾಂಶಗಳು ಕಮ್ಮಿ ಆಗದಾಗೆ ನಾವು ಕೃಷಿಯನ್ನು ಮಾಡ್ತಾ ಬಂದರೆ ನಮ್ಮ ಒತ್ತಡ ಕೂಡ ಇರುವುದಿಲ್ಲ ನಮಗೆ. ಎಡೆ ಕೃಷಿ ಮಾಡ್ಬೋದು, ಕಡಿಮೆ ಖರ್ಚಿನಲ್ಲಿ ಎಡೆ ಕೃಷಿ ಮಾಡಬೇಕು. ಎಲ್ಲ ಮಾಡ್ತಾ ನಾವು ಕೃಷಿಯಲ್ಲಿ ಖುಷಿಯನ್ನು ಕಾಣಬೇಕಾಗ್ತದೆ ಸ್ನೇಹಿತರೆ. ಎಲ್ಲಿಯಾದರೂ ಈ ಕಳೆಗಳನ್ನೆಲ್ಲ ತೆಗೆಯುತ್ತಿದ್ದರೆ ಇಂತಹ ಒಂದು ರಚನೆ ಇಲ್ಲಿ ಬರಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಬೇರೆ ಬೇರೆ ರೀತಿಯ ಜೀವಿಗಳು ನೋಡಿ, ಜೇಡರ ಬಲೆ ಕಟ್ಟಿದೆ ಇಲ್ಲಿ. ಇದು ನಮ್ಮ ಪ್ರಕೃತಿಯ ಅದ್ಭುತ ಕೀಟನಾಶಕ ಸ್ನೇಹಿತರೆ, ಈ ಜೇಡರ ಬಲೆ ಅಂತ ಹೇಳುವುದು. ಕೃಷಿಗೆ ಹಾನಿ ಮಾಡುವಂಥ ಕೀಟಗಳನ್ನೆಲ್ಲ ಅದು ತಿಂತದೆ. ನಾವು ಪದೇ ಪದೇ ತೋಟಕ್ಕೆ ಬರ್ತಾ ಇದ್ದರೆ ಜೇಡರ ಬಲೆ ಎಲ್ಲ ನಾಶ ಆಗ್ತದೆ. ಕೋಟಿ ಕೋಟಿ ಜೀವಿಗಳಿರ್ತದೆ ನಮ್ಮ ಮಣ್ಣಿನಲ್ಲಿ, ನಮ್ಮ ಪರಿಸರದಲ್ಲಿ. ನೋಡಿ, ಜಾಯಿಕಾಯಿ ನೆಟ್ಟಿದ್ದೇನೆ, ಒಳ್ಳೆಯ ಒಂದು ಎಡೆ ಕೃಷಿ. ಇದನ್ನೆಲ್ಲ ನೋಡಲಿಕ್ಕೆ ಒಂದು ಖುಷಿ ಸ್ನೇಹಿತರೆ. ನೋಡಿ, ನಿಮಗೆ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ ನಾನು, ತಲೆಬಿಸಿ ಮಾಡುವವರಿಗೆ ಎಷ್ಟು ತಲೆಬಿಸಿ ಆಗ್ಬೋದಂತ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಎಡೆ ಕೃಷಿಯಾಗಿ ಬಾಳೆ ನೆಟ್ಟಿದ್ದೇನೆ. ಈಗ ಅವಸ್ಥೆಯನ್ನು ನೋಡಿ ಏನಾಗಿದೆ ಅಂತ, ಎಷ್ಟು ಒಳ್ಳೆಯ ಬಾಳೆ ಗಿಡ ಇತ್ತು ಅಂತ ನೋಡಿ ನೀವು. ನೋಡಿ, ಹಂದಿ ಬಂದು ತುಂಡು ಮಾಡಿ ಹೋಗಿದೆ. ಕೇವಲ ಒಂದು ಗಿಡ ಅಲ್ಲ ಸ್ನೇಹಿತರೆ, ನೋಡಿ ಎಷ್ಟು ಆರೋಗ್ಯಯುತವಾಗಿ ಬೆಳೆದಿತ್ತು ಅಂತ ನೋಡಿ. ತಲೆ ಬಿಸಿ ಆಗುವವರಿಗೆ ಇದು ಸಾಕು ಸ್ನೇಹಿತರೆ. ಕೃಷಿಯಲ್ಲಿ ಇದು ಇದ್ದದ್ದೇ, ನಾವು ಇದೇ ತಿಳ್ಕೊಳ್ಬೇಕಾದ್ದು. ಕೃಷಿಯಲ್ಲಿ ಇದು ಇದ್ದದ್ದೇ. ಹಂದಿಗಳು ನಮ್ಮ ತೋಟಕ್ಕೆ ಬರಲೇಬೇಕು. ಅದರ ಜಾಗದಲ್ಲಿ ನಾವು ಕೃಷಿ ಮಾಡಿದ್ದು, ಅದು ಆಹಾರಕ್ಕಾಗಿ ಅದು ಹುಡುಕಾಡ್ತಲೇ ಇರ್ತದೆ. ಪಾಪ ಅದಕ್ಕೆ ಏನು ಗೊತ್ತಿಲ್ಲ, ಇದರ ಬುಡದಲ್ಲಿ ಏನು ಸಿಗುವುದಿಲ್ಲ ಅದಕ್ಕೆ ತಿನ್ನಲಿಕ್ಕೆ ಅಂತ. ಅದರ ಗುಣ ಏನು? ಆಹಾರವನ್ನು ಹುಡುಕುವುದಷ್ಟೇ. ನಾವೇನು ಮಾಡಬೇಕು ನೋಡಿ, ಇಲ್ಲಿ ಪುನಃ ಒಂದು ಗಿಡವನ್ನು ತೆಗೆದುಹಾಕಿದೆ ನೋಡಿ. ಕೃಷಿಯಲ್ಲಿ ಇದು ಮಾಮೂಲು ವಿಷಯ ಅಂತ ನಮಗೆ ಗೊತ್ತಿದ್ದರೆ ನಮಗೆ ಯಾವುದೇ ತಲೆಬಿಸಿ ಆಗುವುದಿಲ್ಲ ಸ್ನೇಹಿತರೆ. ನಮಗೆ ಏನು ಕೆಲಸ ಕೃಷಿಕರಿಗೆ? ನೆಡುವಂಥದ್ದು ಕೆಲಸ. ಮತ್ತೇನು ಖುಷಿ ಪಡಬೇಕು? ಎಲ್ಲಿ ಗಿಡಗಳು ಉಳಿದಿದೆ ಅದನ್ನು ನೋಡಿ ಸಂತೋಷ ಪಡಬೇಕು. ನೋಡಿ, ಆಮೇಲೆ ಈ ಕೊಕ್ಕೋ ಗಿಡಗಳನ್ನು ಕೆಲವು ಸಲ ಕೆಲವು ಪ್ರಾಣಿಗಳು ಬಂದು ತುಂಡು ಮಾಡಿ ಹೋಗ್ತದೆ, ಏನು ಮಾಡಲಿಕ್ಕೆ ಆಗುವುದಿಲ್ಲ. ಪ್ರಕೃತಿ ಅಂತ ಹೇಳಿದರೆ ಅದನ್ನು ನಾವು ಒಪ್ಪಿಕೊಳ್ಬೇಕಾಗ್ತದೆ ಹೀಗೇನೆ ಅಂತ. ಇನ್ನೊಂದು ಸ್ನೇಹಿತರೆ, ಆ ಸತ್ತ ಜಾಗಕ್ಕೆ ಇನ್ನೊಂದು ಗಿಡ ನೆಡುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕೇ ಹೊರತು ನಾವು ಹಂದಿ ಬಂದು ತಿಂದು ಕಟ್ತುಂಡಾಯಿತು ಅಂತ ಹೇಳುವ ವಿಷಯನೇ ಇಲ್ಲ. ಯಾಕಂತ ಹೇಳಿದರೆ ನಮ್ಮ ಆ ಮುಖ್ಯ ಕೃಷಿ ಅಡಿಕೆ, ಈ ಮುಖ್ಯ ಕೃಷಿಗೆ ಯಾವುದಾದ್ರೂ ಒಂದು ಗಾಳಿ ಬಂದು ಅಥವಾ ಸಿಡಿಲು ಬಡಿದು ಬೇಕಾದಷ್ಟು ಗಿಡಗಳು ಹಾನಿಯಾಗ್ತದೆ. ಆಗ ನಾವೇನು ಮಾಡ್ಬೋದು, ಏನು ಮಾಡಲಿಕ್ಕಾಗ್ತದೆ? ಎಲ್ಲವೂ ಪ್ರಕೃತಿಗೆ ಬಿಟ್ಟಂಥ ವಿಷಯ. ನಾವು ಮಾಡಬೇಕಾದ್ದೇನಂತ ಹೇಳಿದರೆ ಕೇವಲ ಕೃಷಿಕರು ನೆಡುವಂಥ ಕೆಲಸವನ್ನು ಮಾತ್ರ ನಮಗೆ ಕೆಲಸ. ಮತ್ತು ಚಿಂತೆ ಮಾಡಲಿಕ್ಕೆ ಕೃಷಿ ಅಲ್ಲ ಸ್ನೇಹಿತರೆ, ಖುಷಿ ಪಡಲಿಕ್ಕೆ ಅಂತ ಇರುವಂಥದ್ದು ಕೃಷಿ. ನಾವು ಯಾವುದನ್ನು ಕೂಡ ಕೃಷಿಯಲ್ಲಿ ಯಂತ್ರದಲ್ಲಿ ನಾವು ಆರ್ಡ್ರ್ ಕೊಟ್ಟು ಮಾಡಿದಾಗೆ ಮಾಡಲಿಕ್ಕೆ ಆಗುವುದೇ ಇಲ್ಲ. ಎಷ್ಟು ಸಿಗ್ತದೆ ಅಷ್ಟೇ ನಮಗೆ ಸಿಗ್ತದೆ ಹೊರತು ನಾವು ಏನೂ ಚಿಂತೆ ಮಾಡಿ ಪ್ರಯೋಜನವೂ ಇಲ್ಲ. ಹಾಗಾಗಿ ಕೃಷಿಯಲ್ಲಿ ಖುಷಿಯನ್ನು ಕಾಣಬೇಕಾದ್ರೆ ಸ್ನೇಹಿತರೆ, ನಾವು ಮೊದಲನೇದಾಗಿ ಖರ್ಚು ಕಡಿಮೆ ಮಾಡಿ ಕೃಷಿ ಮಾಡಿದರೆ ನಮಗೆ ಒತ್ತಡ ಇರುವುದಿಲ್ಲ. ಇಲ್ಲಿ ಎಲ್ಲರೂ ಸೋಲುವುದು ಎಲ್ಲಿ ಅಂತ ಹೇಳಿದರೆ, ಒಂದು ಅಡಿಕೆ ತೋಟ ಮಾಡಬೇಕಾದ್ರೆ ಸಾಲ ಮಾಡಿರ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ, ಅದು ಬರಲೇಬೇಕು ಅಂತ ಅವರಲ್ಲಿ ಒತ್ತಡ ಕೂಡ ಇರ್ತದೆ. ಇಲ್ಲಿ ನಾವು ಈ ಶೂನ್ಯ ಬಂಡವಾಳ ಕೃಷಿ ಪದ್ಧತಿಯಲ್ಲಿ ಯಾವುದೇ ಖರ್ಚು ಇಲ್ಲದೆ ಮಾಡುವುದರಿಂದ ಯಾವುದೇ ಒತ್ತಡ ಇಲ್ಲ. ಅಲ್ಲದೆ ಬೇರೆ ಬೇರೆ ರೀತಿಯ ಕೆಲಸಗಳನ್ನು ನಾವು ಮಾಡ್ತಾ ಇರಬೇಕು. ನಮಗೆ ಆದಾಯವನ್ನು ಹೆಚ್ಚಿಸಲಿಕ್ಕೆ ಕೇವಲ ಒಂದೇ ಕೃಷಿಯನ್ನು ಅಥವಾ ಒಂದೇ ವಿಷಯದಲ್ಲಿ ನಾವು ಅವಲಂಬನೆ ಕೂಡ ಮಾಡಿರಬಾರ್ದು. ಹೀಗೆ ಮಾಡಿದರೆ ಏನಾದರೂ ಒಂದು ಏರುಪೇರು, ಈಗ ಅಡಿಕೆಗೆ ಒಳ್ಳೆಯ ರೇಟ್ ಇದ್ದರೂ ಕೂಡ ಭವಿಷ್ಯದಲ್ಲಿ ಅದೇ ರೇಟ್ ಇರ್ತಂದು ಹೇಳಲಿಕ್ಕಿಲ್ಲ. ಅಡಿಕೆಗೆ ನೂರು ರೂಪಾಯಿಗೆ ಬಂದರೂ ಬರ್ಬೋದು. ಆಗ ಈ ಲಕ್ಷಾಂತರ ಸಾಲ ಮಾಡಿದವನ ಕಥೆ ಏನು ಅಲ್ವಾ? ಹಾಗಾಗಿ ಸ್ನೇಹಿತರೆ, ಕೃಷಿ ಅಂತ ಹೇಳುವುದು ಅದು ಒಂದು ಯಂತ್ರದ ಹಾಗೆ ಅಲ್ಲ, ಅದು ಕೂಡ ಒಂದು ಜೀವಿ, ಅದಕ್ಕೂ ಕೂಡ ರೋಗ ಬರ್ತದೆ, ಅದಕ್ಕೆ ಕೂಡ ತುಂಬ ಶತ್ರುಗಳಿರ್ತದೆ. ಎಲ್ಲವನ್ನೂ ದಾಟಿ ನಾವು ಕೃಷಿಯನ್ನು ಮಾಡಬೇಕು, ಕೃಷಿಯಲ್ಲಿ ಖುಷಿಯನ್ನು ಕಾಣಬೇಕು. ಕೆಲವರು ರೋಗ ಬಂತಂತ ಹೇಳಿದ ಕೂಡಲೇ ಹತ್ತಿರ ನೆರೆಕರೆಯವರು ಹೇಳ್ತಾರೆ, ಇಂತಹ ಮದ್ದನ್ನು ಬಿಡು ಅಂತ. ನಿಜವಾಗಿ ಅವನು ಅಡಿಕೆಗೆ ಬಿಡು, ಅಡಿಕೆ ಗಿಡಕ್ಕೆ ಬಿಡುವುದಲ್ಲ ಮದ್ದು, ಅವನ ಶರೀರಕ್ಕೇ ಅವನು ಆ ಕೆಮಿಕಲನ್ನು ಸೇವೆ ಸೇವನೆ ಮಾಡ್ತಾ ಇರೋದು. ಈ ಬೇರೆ ಬೇರೆ ರೀತಿಯ ರೋಗಗಳಿಗೆ ಅವನು ಈಡಾಗಬಹುದು ಆ ರಾಸಾಯನಿಕವನ್ನು ಅಡಿಕೆ ಗಿಡಕ್ಕೆ ಪ್ರಯೋಗ ಮಾಡಿ. ಅಷ್ಟೇ ಅಲ್ಲದೆ ಜೇನು ಹುಳಗಳು ನಾಶ ಆಗ್ತದೆ, ಪ್ರಕೃತಿಯಲ್ಲಿರುವ ಜೀವಿಗಳು ನಾಶ ಆಗ್ತದೆ, ಏನೆಲ್ಲ ಎಡವಟ್ಟಾಗ್ತದೆ, ಕೊನೆಗೆ ಅವನೂ ನಾಶ ಆಗ್ತಾನೆ ಆ ಮದ್ದನ್ನು ಬಿಟ್ಟು. ನೋಡಿ ಸ್ನೇಹಿತರೆ, ಇಲ್ಲಿ ಈಗ ಈ ಬಾಳೆ ಗಿಡ ಸತ್ತಿದೆ ನೋಡಿ. ನಾನು ಯಾವುದನ್ನು ನೋಡಿ ಖುಷಿ ಪಡಬೇಕು? ನೋಡಿ, ಎಷ್ಟು ಒಂದು ದೊಡ್ಡ ಗೊನೆ ಬಿದ್ದು ಇಲ್ಲಿ ಬಾಳೆಗೊನೆ ಇದೆ ನೋಡಿ ಅಲ್ವಾ? ಇದನ್ನು ನಾವು ನೋಡಿ ಖುಷಿ ಪಡಬೇಕು. ನಾವು ಚಿಂತೆ ಮಾಡಲಿಕ್ಕೆ ನಮಗೆ ಬೇಕಾದಷ್ಟು ದಾರಿ ಇದೆ ಸ್ನೇಹಿತರೆ. ದಿನಾಲೂ ಬೇಕಾದಷ್ಟು ನಮ್ಮ ಜಂಜಡಗಳಿರ್ತದೆ, ನಮ್ಮ ತಲೆ ಬಿಸಿ ಇರ್ತದೆ, ಆರೋಗ್ಯದ ಸಮಸ್ಯೆ ಇರ್ತದೆ. ಚಿಂತೆ ಮಾಡಲಿಕ್ಕೆ ಸಾವಿರಾರು ದಾರಿ ಇದೆ. ಹಾಗಾಗಿ ನಾವು ಕೃಷಿಯಲ್ಲಿಯೂ ಚಿಂತೆ ಮಾಡ್ತಾ ಹೋದರೆ ಅದಕ್ಕೆ ಅರ್ಥನೇ ಇಲ್ಲ ಅಂತ ಹೇಳ್ಬೋದು. ಹಣ್ಣಡಿಕೆ ಬಿದ್ದಿದೆ, ಇದು ಎಲ್ಲ ರೋಗ ಬಾಧೆಗಳನ್ನು ದಾಟಿ ಬೆಳವಣಿಗೆ ಆದಂಥ ಅಡಿಕೆ ನೋಡಿ, ಎಷ್ಟು ಗಾತ್ರದಲ್ಲಿ ಎಷ್ಟು ದಪ್ಪ ಇದೆ ಅಂತ ನೋಡಿ. ಈ ಗಿಡ ನೆಟ್ಟಾಗಿನಿಂದ ಗೊಬ್ಬರ ಕೊಡಲಿಲ್ಲ ಸ್ನೇಹಿತರೆ, ಯಾವುದೇ ಒಂದು ರೂಪಾಯಿಯ ಖರ್ಚು ಮಾಡಲಿಲ್ಲ ನಾನು. ಆದರೆ ಅಡಿಕೆಯ ಬಿದ್ದ ಹಣ್ಣು ಅಡಿಕೆಯ ಗಾತ್ರವನ್ನು ನೀವು ಗಮನಿಸಿ, ಎಷ್ಟು ದೊಡ್ಡದಿದೆ ಅಂತ.
ಇದರಿಂದ ನೀವು ತಿಳ್ಕೊಳ್ಬಹುದು ಏನಂತ ಹೇಳಿದರೆ, ಅಡಿಕೆ ಗಿಡದ ನಾವು ಹಣ ಕೊಟ್ಟು ತಂದು ಹಾಕುವಂತಹ ಗೊಬ್ಬರದ ಅಗತ್ಯ ಇಲ್ಲ. ನಮ್ಮ ಮಣ್ಣಿನಲ್ಲಿರುವ ಪೋಷಕಾಂಶಗಳು ಅಗತ್ಯ. ಮಣ್ಣಿನಲ್ಲಿರುವ ಪೋಷಕಾಂಶಕ್ಕೆ ಯಾವುದೇ ರೀತಿಯ ಹಣ ಖರ್ಚು ಮಾಡಬೇಕಾಗಿಲ್ಲ. ಇಲ್ಲಿರುವಂತಹ ಜೀವಿಗಳನ್ನು ನಾವು ಬೆಳೆಸಿದರೆ ಸಾಕು. ಆ ಜೀವಿಗಳು ನಮ್ಮ ಅಡಿಕೆ ತೋಟವನ್ನು ಬೆಳೆಸ್ತದೆ, ಅಡಿಕೆ ತೋಟ ನಮ್ಮನ್ನು ಸಾಕ್ತದೆ. ಸ್ನೇಹಿತರೆ, ಇಷ್ಟೇ ಈ ಸಹಜ ಕೃಷಿ ಪದ್ಧತಿ ಅಥವಾ ಜೀರೋ ಕಲ್ಟಿವೇಷನ್ ಕೃಷಿ ಪದ್ಧತಿಯ ಒಂದು ಲಾಭ ಮತ್ತು ಒಂದು ಖುಷಿಯ ವಿಚಾರ. ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂತ ಹೇಳಿದರೆ ನಮ್ಮ ಚಾನಲ್ಗಳು ಎಷ್ಟು ಅಭಿವೃದ್ಧಿಯಾಗಿದೆ ಅಂತ ಗೊತ್ತಾಗೋದೇ ಸಬ್ಸ್ಕ್ರೈಬ್ನಿಂದ. ಹಾಗಾಗಿ ಪ್ರತಿಯೊಬ್ಬರು ಮಾಡುವ ಸಬ್ಸ್ಕ್ರೈಬ್ನಿಂದ ನಮಗೆ ತುಂಬ ಒಂದು ಖುಷಿ ಆಗ್ತದೆ. ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಆದಷ್ಟು ನಮಗೂ ಖುಷಿ ಆಗ್ತದೆ. ಇದ್ದ ಸಬ್ಸ್ಕ್ರೈಬ್ನಲ್ಲೇ ಖುಷಿಯಲ್ಲಿದ್ದೇವೆ, ಆದರೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆದರೆ ಮತ್ತೂ ಖುಷಿ ಆಗ್ತದೆ. ಹಾಗಂತ ನಾವು ಸಬ್ಸ್ಕ್ರೈಬ್ ಮಾಡದಿದ್ದರೆ ಬೇಸರ ಆಗ್ತದೆ ಅಂತ ಏನಿಲ್ಲ. ನಾವು ಪ್ರತಿಯೊಂದರಲ್ಲಿಯೇ ಖುಷಿಯನ್ನೇ ಕಾಣುವುದು, ಇದ್ದದ್ರಲ್ಲಿ ಖುಷಿಯನ್ನು ಕಾಣ್ತೇವೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗೆ ಮತ್ತೆ ಸಿಗೋಣ. ಧನ್ಯವಾದಗಳು.